ಸರ್ಕಾರದ ಯೋಜನೆಗಳ ಕುರಿತು ಜನರಿಗೆ ವಾಟ್ಸ್ಆಪ್, ಫೇಸ್ಬುಕ್, ಸಾಮಾಜಿಕ ಜಾಲತಾಣಗಳ ಮುಖಾಂತರ ಹಾಗೂ ಜಾಹೀರಾತು ಮೂಲಕ ಮಾಹಿತಿ ತಿಳಿಸಬೇಕು. ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಸೌಲಭ್ಯಗಳುಸಿಗುವಂತಾಗಬೇಕು. ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಕಾರ್ಯನಿರ್ವಹಿಸಬೇಕು ಎಂದು ಶಾಸಕ ಬಿಎನ್ ರವಿಕುಮಾರ್ ಸೂಚನೆ ನೀಡಿದರು. ನಗರದ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ವತಿಯಿಂದ ಮೂವತ್ತಾರು ಹೊಲಿಗೆ ಯಂತ್ರಗಳನ್ನು ಹಾಗೂ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ದ್ವಿಚಕ್ರ ವಾಹನಗಳನ್ನು ವಿಕಲಚೇತನರಿಗೆ ಅರ್ಹ ಫಲಾನುಭವಿಗಳಾದ ಇಪ್ಪತ್ತು ಮಂದಿ ಅಂಗವಿಕಲರಿಗೆ ವಿಶೇಷ ದ್ವಿಚಕ್ರ ವಾಹನವನ್ನು ವಿತರಿಸುವ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಸರ್ಕಾರ ನಿಯಮಾನುಸಾರ ಯೋಜನೆಗಳು ನೀಡುತ್ತಿದ್ದು, ವಿಶೇಷ ಚೇತನರಿಗೆ ನೀಡುವ ವಿಶೇಷ ವಾಹನಗಳನ್ನು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು. ತಾಲೂಕು ಪಂಚಾಯಿತಿ ಇಒ ಹೇಮಲತಾ ಅವರು ಮಾತನಾಡಿ, ಸರ್ಕಾರದಿಂದ ಹೊಲಿಗೆ ಯಂತ್ರ ಹಾಗೂ ಅಂಗವಿಕಲರಿಗೆ ವಿಶೇಷ ವಾಹನಗಳನ್ನು ನೀಡುತ್ತಿರುವುದು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಉದ್ದೇಶದಿಂದ ನೀಡಿದೆ. ಉಚಿತವಾಗಿರಬಹುದು ಎಂದು ದುರುಪಯೋಗ ಮಾಡಬಾರದು. ಯೋಜನೆಗಳ ಫಲಾನುಭವಿಗಳಿಗೆ ಸವಲತ್ತುಗಳು ಸಿಗಬೇಕು ಅಂದಾಗ ಖುಷಿ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ವಿಕಲಚೇತನರ ಕಲ್ಯಾಣ ಅಧಿಕಾರಿ ಜಗದೀಶ್ ಎನ್ಎಂ, ಸಿಡಿಪಿಒ ವಿದ್ಯಾ ವಸ್ತ್ರರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬುಕ್ಮುನಿಯಪ್ಪ, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ ಬೇಲೂರು ಮಂಜುನಾಥ, ಶಾಸಕರ ಆಪ್ತರಾದ ತಾದೂರು ರಘು, ಮುಖಂಡರಾದ ಸುರೇಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Lokesh, N K S T V four news, Sidlaghatta.
ಅಲ್ಲದೆ ಜಿಲ್ಲಾ ಜಾಗೃತಿ ಸಮಿತಿಯ ಅಧ್ಯ ಸದಸ್ಯರು ಮತ್ತು ಇತರೆ ಸಂಘಟನೆಗಳ ಸದಸ್ಯರು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ಇವರು ಎಲ್ಲರಿಗೂ ಈಗಾಗಲೇ ನಮ್ಮ ಅಧಿಕಾರಿಗಳು ಹೇಳಿದ್ದಾರೆ ಮತ್ತೆ ಮಾನ್ಯ ಶಾಸಕರು ಹೇಳಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಆರ್ಥಿಕವಾಗಿ ಮತ್ತೆ ಸಾಮಾಜಿಕವಾಗಿ ಹಿಂದುಳಿದಿರುವಂತಹ ಏನು ಜನತೆಗೆ ಅವರು ಆ ಸ್ವತಂತ್ರವಾಗಿ ಸ್ವಾವಲಂಬನೆ ಸ್ವಾವಲಂಬನೆ ಜೀವನ ನಡೆಸಬೇಕು ಅಂತ ಹೇಳ್ಬಿಟ್ಟು ಈ ಎಲ್ಲ ಏನು ವಿದ್ಯುತ್ ಚಾಲಿತ ಮೋಟಾರ್ ಬೈಕ್ಸ್ ಇರ್ಬೋದು, ಹೊಲಿಗೆ ಯಂತ್ರ ಇರ್ಬೋದು, ಇದೆಲ್ಲ ನಾವು ಸರ್ಕಾರದ ವತಿಯಿಂದ ನಿಮ್ಗೆಲ್ಲ ಹಂಚ್ತಿದೀವಿ. ಇವತ್ತು ಏನೇ ಒಂದು ಸರ್ಕಾರದಿಂದ ಉಚಿತವಾಗಿ ಸಿಗ್ತಾ ಇದೆ ಅಂತಂದ್ರೆ ಎಷ್ಟೊಂದು ಆಕಾಂಕ್ಷಿಗಳು ಇರ್ತಾರೆ. ಮಾಡ್ಕೊಂಡು ಈ ತರ ಇಲಾಖೆಗಳ ಮೆಟ್ಲು ಹತ್ತಿ ಎಲ್ಲ ಸುತ್ತಾಡಿ ಇವತ್ತು ಏನು ನಿಮ್ಗೆ ಈ ಬೆನಿಫಿಟ್ ಸಿಗ್ತಿದೆ ಅಂತಂದ್ರೆ ನೀವು ಅದೃಷ್ಟವಂತರು ಅಂತ ಹೇಳಲಿಕ್ಕೆ ನಾನು ಇಷ್ಟೇ ಪಡ್ ಇಷ್ಟಪಡ್ತೀನಿ. ಈಗ ಶಾಸಕರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿಮ್ಗೆಲ್ಲರಿಗೂ ಇದನ್ನ ವಿತರಿಸ್ತಾರೆ. ವಿತರಣೆ ಆದ್ಮೇಲೆ ತಾವು ಅದನ್ನ ಸದುಪಯೋಗ ಪಡಿಸ್ಕೊಬೇಕು. ಏನೋ ಕೊಟ್ಟಿದ್ದಾರೆ, ಆಯ್ತು ನನ್ನ ಅಣ್ಣನ್ ಕೊಡೋಣ, ನನ್ನ ತಮ್ಮನ್ ಕೊಡೋಣ, ಹೊಲಿಗೆ ಯಂತ್ರ ಕೊಟ್ಟಿದ್ದಾರೆ, ಫ್ರೀಯಾಗಿ ಬಂದಿದೆ, ಅದನ್ನೆಲ್ಲ ಮಾರ್ಕೊಂಡು ನನ್ನ ಜೋಬಿಗೆ ಸ್ವಲ್ಪ ದುಡ್ಡು ಇಳಿಸ್ಕೊಳ್ಳೋಣ, ಆ ರೀತಿ ಅಲ್ಲ. ಏನು ಇಂಗ್ಲಿಷಲ್ಲಿ there is one saying, ಒಬ್ರಿಗೆ ಏನೋ ಒಂದು teach fishing instead of giving fish. ಒಬ್ರಿಗೆ ಒಂದ್ ಮೀನ್ ಕೊಡೋ ಬದಲು ಮೀನ್ ಹಿಡಿಯೋದನ್ನ ಹೇಳ್ಕೊಡ್ಬೇಕಂತೆ. ಅದೇ ರೀತಿ ಈಗ ನಿಮ್ಗೆ ಹೊಲಿಗೆ ಯಂತ್ರ ಸಿಕ್ಕಿದೆ, ಇವತ್ತು ನೀವು ಅದನ್ನ ದುರುಪಯೋಗ ಪಡಿಸ್ಕೊಂಡ್ರೆ ಇವತ್ ಮಾತ್ರ ನೀವು ಖುಷಿಯಾಗಿರ್ ಇರ್ಬಹುದು. ಆದ್ರೆ ಅದೇ ಹೊಲಿಗೆ ಯಂತ್ರನ ನೀವು ಸದುಪಯೋಗ ಪಡಿಸ್ಕೊಂಡ್ರೆ ನಿಮ್ಗೇನು ಅದರಿಂದ ಬರುತ್ತಲ್ಲ ಲಾಭ, ಬಟ್ಟೆ ಹೊಲಿಯೋದ್ರಿಂದ ಇರ್ಬೋದು, ಇಲ್ಲ ನಿಮ್ ಬಟ್ಟೆ ನೀವು ಹೊಲ್ಕೊಳ್ಳೋದ್ರಿಂದ ಇರ್ಬೋದು, ಅದರಿಂದ ಏನ್ ನಿಮ್ಗೇನು ಲಾಂಗ್ ಟರ್ಮ್ ಬೆನಿಫಿಟ್ ಇದೆಯಲ್ಲ ಅದನ್ನ ನೋಡ್ಬೇಕು. ಸರ್ಕಾರ ನಿಮ್ಗೆ ಕೊಡ್ತಿರೋ ಉದ್ದೇಶನೇ ಅದು. ಏನೋ ಹೆಣ್ಮಕ್ಳಿಗೆ ಲಾಸ್ಟ್ ವೀಕ್ ಅಷ್ಟೇ ನಾವು ಸ್ವತಂತ್ರ ದಿನಾಚರಣೆಯನ್ನ ಆಚರಣೆ ಮಾಡಿದ್ವಿ. ಹೆಣ್ಮಕ್ಳಿಗೆ ಸ್ವತಂತ್ರ ಅಂತಂದ್ರೆ ನನ್ನ ಪ್ರಕಾರ ಯಾವಾಗ ನಾನು ಆರ್ಥಿಕವಾಗಿ ಸಾಮಾಜಿಕವಾಗಿ ಇಂಡಿಪೆಂಡೆಂಟ್ ಆಗಿ ಇರ್ತೀನಿ, ಅದೇ ನನಗೆ ಸ್ವಾತಂತ್ರ್ಯ. ನಾನು ಪ್ರತಿಯೊಂದಕ್ಕೂ ನನ್ನ ಖರ್ಚು ಅದು ಇದು ಅಂತ ಹೇಳ್ಬಿಟ್ಟು ಬೇರೆಯವ್ರ ಹತ್ರ ಕೈ ಚಾಚಿದ್ರೆ ನನಗೆ ಎಲ್ಲಿದೆ ಸ್ವಾತಂತ್ರ್ಯ? ನಾನು ನಾಲ್ಕು ಗೋಡೆ ಮಧ್ಯೆಯಿಂದ ಆಚೆ ಬರಬೇಕು, ನನ್ನ ಖರ್ಚು ವೆಚ್ಚ ನಾನು ನೋಡ್ಕೊಬೇಕು. ಯಾರೋ ಕಷ್ಟ ಅಂತ ಬಂದಾಗ ನನ್ನ ಮಗುನೋ ಇರ್ಬೋದು, ನನ್ನ ಅಕ್ಕನೋ ತಮ್ಮನೋ ಯಾರೋ ಒಬ್ರು ಏನೋ ಅಂತಂದಾಗ ನನ್ನ ಕೈಲಾದಂಥ ಆರ್ಥಿಕ ಸಹಾಯ ಮಾಡೋ ಪರಿಸ್ಥಿತಿಲಿದ್ದಾಗೆ ನಾನು ಏನು ಸಬಲೀಕರಣ ಆಗಿರುವಂಥ ಒಬ್ಬ ಮಹಿಳೆ ಅನ್ನೋ ಅನ್- ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೇನೆ ನಮಗೆ ಮಹಿಳೆಯರಿಗೆ ಇವತ್ತು ಸ್ವತಂತ್ರ ಸಿಗಬೇಕು ಅಂತ ನಮ್ಮ ದೇಶ ಇರ್ಬೋದು, ನಮ್ಮ ಸಂವಿಧಾನ ಇರ್ಬೋದು, ನಮಗೆಲ್ಲ ಇಷ್ಟೊಂದು ಹಕ್ಕು ಸ್ವಾತಂತ್ರ್ಯ ಎಲ್ಲ ಕೊಟ್ಟಿದೆ. ಅದರದ ಒಂದು ಏನು ರೂಪನೇ ಇವತ್ತೇನು ನಿಮಗೆಲ್ಲ ಸಿಗ್ತಾ ಇದೆ ಎಲ್ಲ ಸಾಧನಗಳು, ಅದನ್ನ ಚೆನ್ನಾಗಿ ಉಪಯೋಗಿಸ್ಕೊಂಡು ಅದು ನಿಮ್ಮ ಮೇಲೆ ಇರೋ ಹಕ್ಕು ನಿಮ್ಮದೇ.
ವಿಕಲಚೇತನರಿಗೆ ನಮ್ಮ ಜಿಲ್ಲಾ ಕಚೇರಿಯಿಂದ ಅಪ್ಲಿಕೇಶನ್ಗಳನ್ನ ಆನ್ಲೈನಲ್ಲಿ ಕಾಲ್ ಮಾಡಿ ಜಿಲ್ಲಾ ಸಮಿತಿಯಲ್ಲಿ ಮಾನ್ಯ ಶಾಸಕರ ಮಾರ್ಗದರ್ಶನದಂತೆ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಇವತ್ತು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲ ವಿಕಲಚೇತನರು ಯಾರು ದೈಹಿಕವಾಗಿ ಅರ್ಹರಿರ್ತಾರೆ, ಅಂದರೆ ಸೊಂಟದ ಕೆಳಗಿನ ಭಾಗ ಸ್ವಾಧೀನ ಕಡಿಮೆ ಇರುವಂಥವ್ರು, ಎರಡು ಕೈಗಳು ಗಟ್ಟಿಯಾಗಿರುವಂಥವ್ರು, ಕಣ್ಣುಗಳು ಚೆನ್ನಾಗಿರುವಂಥವ್ರಿಗೆ ಇದೇ ತಾಲೂಕಿನಲ್ಲಿ ಹತ್ತು ವರ್ಷಗಳಿಂದ ವಾಸ ಇರುವಂಥವ್ರಿಗೆ ಈ ಯಂತ್ರಚಾಲಿತ ವಾಹನವನ್ನು ಕೊಡೋದಕ್ಕೆ ಅವಕಾಶ ಇದೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಇಪ್ಪತ್ತು ವಾಹನಗಳನ್ನು ಇವತ್ತು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಕೊಡ್ತಾ ಇದ್ದೀವಿ. ಹಾಗೆ ಯಾರು ಓಡಾಡೋಕ್ಕೆ ಆಗೋದಿಲ್ಲ, ತೆವಳ್ಕೊಂಡು ಓಡಾಡ್ತಾರೆ, ಕೈಗಳಲ್ಲೂ ವೀಕ್ನೆಸ್ ಇದೆ ಅಂಥವ್ರಿಗೆ ನಾವು ಬ್ಯಾಟ್ರಿ ಚಾಲಿತ ವೀಲ್ ಚೇರನ್ನು ಕೊಡೋಕ್ಕೆ ಅವಕಾಶ ಇದೆ, ಆಚೆ ಇದೆ. ಅದು ಸಹ ಯಾರು ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿರೋರಿಗೆ ಮತ್ತು ತುಂಬ ತೀವ್ರ ಥರದ ವಿಕಲಚೇತನೆ ಹೊಂದಿರೋರಿಗೆ ಆ ಒಂದು ಬ್ಯಾಟ್ರಿ ಚಾಲಿತ ವೀಲ್ ಚೇರ್ನ ಕೊಡ್ತೀವಿ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಈ ವರ್ಷದಲ್ಲಿ ನಾವು ಅಪ್ಲಿಕೇಶನ್ ಆಲ್ರೆಡಿ ಕಾಲ್ ಮಾಡಿದ್ದೀವಿ. ಇನ್ನೂ ಅಪ್ಲಿಕೇಶನ್ ಹಾಕ್ಸ್ಬೋದು. ಮುಂದಿನ ದಿನಗಳಲ್ಲಿ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಆಯ್ಕೆ ಮಾಡ್ತೀವಿ. ಈ ಇಂದು ಹಿಂದಿನ ವರ್ಷದ ಸೌಲಭ್ಯವನ್ನ ವಿತರಣೆ ಕೊಡ್ತಾ ಇದ್ದೀವಿ. ಎಲ್ಲರೂ ಈ ಯೋಜನೆಗಳ ಸೌಲಭ್ಯವನ್ನು ಪಡ್ಕೋಬೇಕು ಮತ್ತು ಈ ಕೊಟ್ಟ ವಸ್ತುಗಳನ್ನ ತುಂಬಾ ಉತ್ತಮವಾಗಿ ಬಳಸ್ಕೊಂಡು, ನೀವುಗಳೇ ಬಳಸ್ಕೊಂಡು ಆ ಅಧಿಕ ರೆಟ್ರೋಫಿಟ್ಮೆಂಟ್ನ ಯಾವುದೇ ಕಾರಣಕ್ಕೂ ಬಿಚ್ಚದೆ ಈ ಒಂದು ಸ್ವ ಉದ್ಯೋಗವನ್ನು ಕೈಗೊಳ್ಳೋದ್ರ ಮೂಲಕ ಅಭಿವೃದ್ಧಿ ಹೊಂದ್ರಿ ಅಂತ ನಾನು ಎಲ್ಲರಲ್ಲೂ ಕೋರ್ಕೊಳ್ತೇನೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ
ಇವತ್ತು ಹಲವಾರು ಯೋಜನೆಗಳು ಈ ರಾಜ್ಯದಲ್ಲಿ ವಿಕಲಚೇತನರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಹಿಂದುಳಿದವ್ರಿಗಿರ್ಬೋದು, ಹಲವಾರು ನಿಗಮಗಳಲ್ಲಿ ನಿಗಮಗಳಲ್ಲಿ ಇವತ್ತು ಯೋಜನೆಗಳನ್ನ ಕೊಟ್ಟಿದ್ದಾರೆ. ಇವತ್ತು ನಾನು ಈ ಒಂದು ವೇದಿಕೆ ಮುಖಾಂತರ ಸಂಬಂಧಪಟ್ಟಂಥ ಎಲ್ಲ ಇಲಾಖೆ ಅಧಿಕಾರಿಗಳು ಗಮನಕ್ಕೆ ತರ್ತಕ್ಕಂಥದ್ದು ಏನಿವತ್ತು ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ಮೊದಲನೇದಾಗಿ ಪ್ರತಿಯೊಬ್ಬರಿಗೂ ನಮ್ಮ ಮಾಧ್ಯಮದ ಮುಖೇನ ಮತ್ತು ವಾಟ್ಸಪ್, ಫೇಸ್ಬುಕ್ ಮುಖೇನ ಪ್ರತಿಯೊಬ್ಬರಿಗೂ ಇಂತಿಂಥ ಯೋಜನೆಯಲ್ಲಿ ಇಂತಿಂಥವ್ರಿಗೆ ಇಂತಿಂಥ ಅವಕಾಶಗಳಿದೆ, ಇದಕ್ಕೆ ತಾವೆಲ್ಲರೂ ಸಮಯದಲ್ಲಿ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ಪ್ರತಿಯೊಬ್ಬರು ಈ ಯೋಜನೆಯನ್ನು ಪಡಿಬೇಕನ್ನೋ ಒಂದು ಸಂದೇಶವನ್ನು ತಾವು ಕೊಡ್ಬೇಕಂತೇಳಿ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಗಮನಕ್ಕೆ ತರ್ತಾ ಇದ್ದೇನೆ.
ಅದೇ ರೀತಿ ಏನಿವತ್ತು ಹಿಂದೆ ನಮ್ಮ ಜಿಲ್ಲಾ ಕೈಗಾರಿಕೆ ಕೇಂದ್ರದಿಂದ ಅರವತ್ತೊಂಬತ್ತು ಹೊಲಿಗೆ ಯಂತ್ರ ಚುನಾ ನಮ್ಮ ಲೋಕಸಭಾ ಚುನಾವಣೆ ಮುಂಚೆ ಕೊಟ್ಟು ಕೊಟ್ಟಿದ್ದು, ಅದರಲ್ಲಿ ಉಳಿಕೆ ಹದಿನಾರು ಮತ್ತು ಇವತ್ತು ಒಟ್ಟು ಇವತ್ತು ಐವತ್ತೆರಡು ಜನ ಹೆಣ್ಣು ಮಕ್ಕಳಿಗೆ ಇವತ್ತು ಹೊಲಿಗೆ ಯಂತ್ರಗಳು ಮತ್ತು ಅಂಗವಿಕಲರು ಸುಮಾರು ಇಪ್ಪತ್ತು ಜನಕ್ಕೆ ಇವತ್ತು ನಾವು ದ್ವಿಚಕ್ರ ವಾಹನಗಳು ವಿತರಣೆ ಮಾಡ್ತಾ ಇದ್ದಾರೆ. ಈ ಒಂದು ಯೋಜನೆಯನ್ನು ಪ್ರತಿಯೊಬ್ಬರು ಸದುಪಯೋಗನ ಪಡಿಸ್ಕೊಬೇಕಂತ ಹೇಳ್ತಾ, ಮುಖ್ಯವಾಗಿ ಇವತ್ತು ಸುಮಾರು ಜನ ಇವತ್ತು ವಿಕಲಚೇತನ ನನ್ನ ಹತ್ರ ಬಂದು ನಮ್ಮ ಗಾ ನಮ್ಮ ಗಾಡಿ ಇಲ್ಲ, ನಮಗೆ ಯಾವುದು ಯೋಜನೆಗಳು ಬಂದಿಲ್ಲ ಅಂತ ನಮ್ಮ ಗಮನಕ್ಕೆ ಬಂದಿದ್ದಾರೆ ತಂದಿದ್ದಾರೆ. ಆದರೆ ಮಾಹಿತಿ ಕೊರತೆ ಆಗ್ತಾ ಇದೆ. ದಯಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳು, ಇಲಾಖೆ ಅಧಿಕಾರಿಗಳು ಇದನ್ನ ಜಾಹೀರಾತು ಮುಖಾಂತರ ಎಲ್ರಿಗೂ ತಲುಪಿಸ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತೇಳಿ ಮತ್ತೊಮ್ಮೆ ಹೇಳ್ತಾ.
ಕಾರ್ಯಕ್ರಮ ನಡೀತಾ ಐತೆ. ಇದು ಒಂದು ಪಾರದರ್ಶಕವಾಗಿ ಇವತ್ತು ಒಂದು ಕಾರ್ಯಕ್ರಮ ನಡೀತಾ ಐತೆ. ನಾವು ಒಂದು ಆರು ತಿಂಗಳ ಹಿಂದೆ ಈ ಹೊಲಿಗೆ ಯಂತ್ರಗಳು ಮತ್ತು ಬೇರೆ ಇವೆಲ್ಲನೂ ನಮ್ಮ ಶಾಸಕರ ಅಧ್ಯಕ್ಷತೆಯಲ್ಲಿ ಕೊಟ್ಟಿವಿ ನಾವು. ಆವಾಗಲೇ ಶಾಸಕರು ಮಾತಾಡ್ತಾ ಹೇಳ್ತಾ ಇದ್ರು, ಸುಮಾರು ದಿನಗಳಿಂದ ಇಲ್ಲಿ ಮಧ್ಯವರ್ತಿಗಳ ಹಾವಳಿಯಿಂದ ಸರಿಯಾದ ಜಿನೈನಾಗಿ ಯಾರಿಗೆ ಸಿಗಬೇಕೋ ಆ ಫಲಾನುಭವಿಗೆ ಸಿಗ್ ಸಿಗ್ತಾ ಇಲ್ಲ. ಅದನ್ನ ಶಾಸಕರು ಗುರುತಿಸಿ ಇವತ್ತು ಪಾರದರ್ಶಕವಾಗಿರ್ಲಿ, ಯಾರು ಜಿನೈನಾಗಿ ಯಾರಿರ್ತಾರೋ ತಾಲೂಕಲ್ಲಿ ಅವರಿಗೆ ನೇರವಾಗಿ ಸಿಗಬೇಕು, ಯಾರು ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಅವರಿಗೆ ಸಿಗಬೇಕು ಅಂತ ಅನ್ನೋ ಒಂದು ಕಾನ್ಸೆಪ್ಟ್ ಅವರು ಇಟ್ಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ. ಮತ್ತು ಅದರ ಪೂರಕವಾಗಿ ಇವತ್ತು ಯಾರಕ್ಕ ನೇರವಾಗಿ ಇವತ್ತು ಸಿಗಬೇಕೋ ಅವ್ರಿಗೆ ನೇರವಾಗಿ ಸಿಗ್ತಾ ಇದೆ. ಇದನ್ನ ತಾವೆಲ್ಲನೂ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಅವರು ಇವತ್ತು ತಾಲೂಕಿನಲ್ಲಿ ಎಲ್ರಿಗೂ ಇವತ್ತೇನಿದ್ದಾರೆ ಎಲ್ರಿಗೂ ಸಿಗ್ಬೇಕು ಅಂತ ಅನ್ನೋ ಒಂದು ಇದು ಓದಿದ್ದಾರೆ. ಇವತ್ತೇನೋ ಐವತ್ತೆರಡು ಐವತ್ಮೂರು ಏನೋ ಇವತ್ತು ಆ ದ್ವಿತೀಯ ವಾಹನಗಳು ಕೊಡ್ತಾ ಈಗ ಇವು ಕೊಡ್ತಾ ಇದ್ದಾರೆ ಮತ್ತು ಹೊಲಿಗೆ ಯಂತ್ರಗಳು ಕೊಡ್ತಾ ಇದ್ದಾರೆ. ಮತ್ತೆ ಉಳಿಕೆ ಉಳಿಕೆ ಏನಿದೆ ಅದು ಅವರ ಮುಖಾಂತರನೇ ಅವರು ಇವತ್ತೆಲ್ರಿಗೂ ಕೊಡಬೇಕು ಅಂತ ಅನ್ನೋ ಒಂದು ಇದೈತೆ. ಮತ್ತೆ ಏನು ಇವತ್ತು ಸಾಹೇಬ್ರು ಆನ್ಲೈನಲ್ಲಿ ನೀವು ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ದಯವಿಟ್ಟು ಯಾರಾದರೂ ಈ ತಾಲೂಕಲ್ಲಿ ಇದ್ರೆ ಅಪ್ಲೈ ಮಾಡ್ಕೊಳ್ಳಿ. ನೇರವಾಗಿ ನಿಮಗೆ ಸಿಗುವಂತಹ ಒಂದು ಇದು ಯೋಜನೆ ಇರ್ತೈತೆ ಈ ತಾಲೂಕಲ್ಲಿ. ಬೇರೆ ಯಾರನ್ನೋ ಇಟ್ಕೊಂಡು ಏನೋ ಮಾಡೋದು ಹೋಗೋದು ಇನ್ನೊಂದು ಮತ್ತೊಂದು ಅವೆಲ್ಲನೂ ನೇರವಾಗಿ ಯಾರು ಮಾಡಕ್ ಹೋಗ್ಬೇಡಿ. ಅದರಿಂದ ಇವತ್ತೇನು ಜಿನೈನಾಗಿ ಇವತ್ತು ಸಿಗ್ತಾ ಐತೆ ಅದು ನಮ್ಮ ಇವ್ರು ಹೇಳಿದ್ರು ಮೇಡಮ್ ಅವರು, ಅದನ್ನ ಯಾವುದೇ ಕಾರಣಕ್ಕೂ ಮಿಸ್ಯೂಟಿಲೈಸ್ ಆಗದಂಗೆ ನೋಡ್ಕೊಳ್ಳಿ. ಅದನ್ನ ಸ್ವಂತಕ್ಕೆ ಏನು ಕೊಟ್ಟಿದ್ದಾರೆ ಅದನ್ನು ಉಪಯೋಗಿಸ್ಕೊಳ್ಳಿ. ಬೇರೆ ಅದನ್ನು ಕೊಟ್ಟಾಗ ಅದನ್ನ ಬೇರೆಯವ್ರಿಗೆ ಹಸ್ತಾಂತರ ಮಾಡೋದು ಇಲ್ಲ ಮಾರಾಟ ಮಾಡೋದು ಇನ್ನೊಂದು ಮತ್ತೊಂದು ಅವೆಲ್ಲ ಮಾಡಿದ್ರೆ ಅಷ್ಟಾಗಿ ಚೆನ್ನಾ ಚೆನ್ನಾಗಿರಲ್ಲ. ಸರ್ಕಾರ ಬಹಳ ಒಳ್ಳೆ ಒಂದು ಕಾರ್ಯಕ್ರಮ ಇದು. ಇದು ಬಹಳ ಒಳ್ಳೆ ಕಾರ್ಯಕ್ರಮ ಆಗಿರೋದ್ರಿಂದ ಇದು ಎಲ್ರಿಗೂ ಸಿಗಲಿ ಅಂತಂತ ಮಾತನ್ನು ಹೇಳ್ತಾ ಇವತ್ತು ಶಾಸಕರು ಏನು ಇವತ್ತು ತಮಗೆಲ್ಲ ಹೇಳಿದ್ದಾರೆ ನೇರವಾಗಿ ಅದೆಲ್ಲನೂ ತಲುಪುವಂತಹ ಒಂದು ಇದು ಕಾರ್ಯಕ್ರಮ ನಾವು ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಇದು ಒಳ್ಳೆಯ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ.